ಗ್ರಹಣ ನಂತರಗಳಲ್ಲಿ, ಗ್ರಹಣ ಕಾಲದಲ್ಲಿ ರಾಜಕೀಯಗಳಲ್ಲಿ ವೈರಿಗಳೇ ಜಾಸ್ತಿ ಆಗ್ತಾರೆ. BJP ಪಕ್ಷಕ್ಕೂ ಗಂಡಾಂತರವಿದೆ, ಕಾಂಗ್ರೆಸ್ ಪಕ್ಷಕ್ಕೂ ಗಂಡಾಂತರವಿದೆ. ಆ ಗಂಡಾಂತರದಲ್ಲಿ BJP ಪಕ್ಷಕ್ಕೆ ದೊಡ್ಡ ಒಂದು ಪೆಟ್ಟೇ ಬೀಳುತ್ತೆ. ಈಗಿಂದ ಹಿಡಿದು ಮುಂದಿನ ಮೇ ಒಳಗೆ ದೊಡ್ಡ ಪೆಟ್ಟಾಗುತ್ತೆ. ಅದು ಯಾರನ್ನು ಕದಲಿಸುತ್ತೆ ಅದು ಅರ್ಥವಾಗದ ಒಂದು ವಿಚಾರ. ಆದರೂ ಕೂಡ ಪ್ರಧಾನಿಯವರು ಬೇಹುಗಾರಿಕೆಯನ್ನು ಕಾಪಾಡಿಕೊಂಡು ತುಂಬ ಎಚ್ಚರವಾಗಿ ಹೋಗಬೇಕು. ದೇಶ ವಿದೇಶಗಳು ನಮ್ಮ ಆಗುಹೋಗುಗಳಲ್ಲಿ ಅವರು ಆಗು ಹೋಗುಗಳಲ್ಲಿ ಪಾತ್ರವಹಿಸಿ ಅವರೇ ಒಂದು ಏನಾದ್ರು ಸೃಷ್ಟಿ ಮಾಡ್ತಾರೋ ಅಥವಾ ಅವರೇ ಎಲ್ಲ ಸೇರಿ ರಾಷ್ಟ್ರವನ್ನು ಒಡೆಯಕ್ಕೆ ಮಾಡ್ತಾರೋ ಅಥವಾ ಅವ್ರ ಗುರಿ ಮೋದಿ ನಿಲ್ಲಿಸಬೇಕೋ ಅದು ಪರಮಾತ್ಮನಿಗೆ ಗೊತ್ತಾಗಬೇಕು. ಅಂಥ ಒಂದು ಘಟನೆ ಅಂತೂ ನಡೆದೇ ನಡೆಯುತ್ತೆ, ಅದರಲ್ಲಿ ಅನುಮಾನ ಬೇಡ. ಅದರಲ್ಲಿ ಬಿಹಾರ್ ಚುನಾವಣೆಯಲ್ಲಿ ಎರಡು ಸಮಭಾಗಕ್ಕೆ ಹೋಗುತ್ತೆ ಅಂತ ಹೇಳಬಲ್ಲೆ ನಾನು. ಯಾರು ನಾನೇ ಏಕಾಂಗಿಯಾಗಿ ಒಬ್ಬನೇ ಒಂದೇ ಪಕ್ಷ ಬರುತ್ತೆ ಅಂತ ಅಲ್ಲಿ ಪ್ರಶ್ನೆ ಬರೋದು. ಎರಡೆರಡು ಮೂರು ಮೂರು ಪಕ್ಷ ಆಗಿ ಬರಬಹುದು. ಆದರೆ ಏನಾಗಿದೆ ಅಂತಂದರೆ ಮೋದಿಯವರ ಒಂದು ಪ್ರಾಬಲ್ಯ ಅಥವಾ ಜನಾನುರಾಗ ಕುಗ್ಗಿದ್ರೂ ಕೂಡ ಅವರನ್ನು ಅಲುಗಾಡಿಸೋರು ಯಾರನ್ನು ಹುಟ್ಟೇ ಇಲ್ಲ. ಏಕಾಂಗಿಯಾಗಿ ಅವ್ರ ಕೆಲಸ ಮಾಡ್ಕೊಂಡು ಹೋಗ್ತಾ ಇದ್ದಾರೆ.